ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ದ್ವಂದ್ವಾತ್ಮಕ ಪ್ರಪಂಚದಲ್ಲಿ ಮನುಷ್ಯರಲ್ಲಿ ಪರಸ್ಪರ ಭಿನ್ನಾಭಿಪ್ರಾಯಗಳು, ವಿರೋಧಗಳು ಬಂದೇ ಬರುತ್ತವೆ. ತಂದೆ ಮಕ್ಕಳಿಗೂ, ಗುರು ಶಿಷ್ಯರಿಗೂ, ಗಂಡ ಹೆಂಡತಿಯರಿಗೂ, ರಾಜ ಪ್ರಜೆಗಳಿಗೂ, ಅಣ್ಣ ತಮ್ಮಂದಿರಿಗೂ ಶತ್ರುಭಾವನೆಯು ಬರುವುದು ಸಹಜವೇ ಸಹಜ. ಆದರೆ ಇದು ಸರ್ವಥಾ ಅಪರಿಹಾರವೇನಲ್ಲ, ಪರಿಹಾರವು ಇದ್ದೇ ಇರುತ್ತದೆ. ಸಮಸ್ಯೆ ಅಂದ ಕೂಡಲೇ ಅದಕ್ಕೆ ಪರಿಹಾರವೂ ಕೂಡ ಇರುತ್ತದೆ. ವೈರಗಳಿಗೆ ಅನೇಕ ಕಾರಣಗಳಿರುತ್ತವೆ. ಆದರೆ ವೈರಗಳನ್ನು ವೈರಗಳಿಂದಲೇ ಪರಿಹಾರ ಮಾಡಿಕೊಳ್ಳುವುದು ಸಾಧ್ಯವಿಲ್ಲ. ಅದೇ ದ್ವೇಷ ಭಾವನೆಗಳನ್ನು ಹಾಗೆಯೇ ಮುಂದುವರಿಸುತ್ತಾ ಹೋದರೆ ಅವುಗಳಿಗೆ ಕೊನೆಯೆಂಬುದೇ ಇರುವುದಿಲ್ಲ. ಆ ದ್ವೇಷಗಳು ಎಂದೆಂದಿಗೂ ಕೂಡ ಎಂದೆಂದಿಗೂ ಕೂಡ ಉಪಶಮನವಾಗುವುದೇ ಇಲ್ಲ. ಸುಮ್ಮನೆ ಕೋರ್ಟು ಕಚೇರಿಗಳಿಗೆ ಹೋಗಿ ಅಲ್ಲಿ ಹಣವನ್ನು ವ್ಯರ್ಥ ಮಾಡಿಕೊಂಡು ಮಾನ ಮರ್ಯಾದೆಗಳನ್ನು ಕೂಡ ಹರಾಜು ಹಾಕುವುದು ಸರಿಯಲ್ಲ. ಹಾಗಾದರೆ ಈ ದ್ವೇಷಕ್ಕೆ ಉಪಶಮನದ ಉಪಾಯಗಳೇನು ಎಂದರೆ ಅವೈರವೇ ಉಪಾಯ. ಅವೈರವೆಂದರೆ ಪ್ರೀತಿ ವಿಶ್ವಾಸಗಳು. ಆ ದ್ವೇಷಕ್ಕೆ ಪ್ರೀತಿಯೇ ಮದ್ದು. ನಮ್ಮನ್ನು ದ್ವೇಷಿಸುವವರನ್ನು ನಾವು ಪ್ರೀತಿಸುವ ಅಭ್ಯಾಸವನ್ನು ಮಾಡಿಕೊಂಡಾಗ ಆ ದ್ವೇಷವು ತಾನಾಗಿಯೇ ದೂರವಾಗಿ ಬಿಡುತ್ತದೆ. ಮನುಷ್ಯ ಎಂದ ಮೇಲೆ ಅವನಲ್ಲಿ ಏನಾದರೂ ದೌರ್ಬಲ್ಯಗಳು, ದೋಷಗಳು ಇದ್ದೇ ಇರುತ್ತದೆ. ಅದನ್ನು ಅರಿತು ಆ ದೋಷಗಳನ್ನು ಮರೆಯಬೇಕು. ಆ ಮನುಷ್ಯರಲ್ಲಿರುವ ಸದ್ಗುಣಗಳನ್ನೇ ನೋಡಬೇಕು. ದ್ವೇಷವನ್ನು ಬಿಟ್ಟು ಎಲ್ಲರಲ್ಲಿಯೂ ಪ್ರೀತಿಯನ್ನೇ ಕಾಣಬೇಕು. ಹೀಗೆ ಎಲ್ಲರನ್ನೂ ತನ್ನಂತೆ ಪ್ರೀತಿಸುವ ಮಹಾತ್ಮನಿಗೆ ಶತ್ರುಗಳಾಗಲಿ ದುಷ್ಟರಾಗಲಿ ಯಾರೂ ಕೂಡ ಇರುವುದಿಲ್ಲ. ಪ್ರೀತಿಯಿಂದ ಇಡೀ ಜಗತ್ತನ್ನೇ ಕೂಡ ನಾವು ಎಲ್ಲರೂ ಕೂಡ ಗೆಲ್ಲಬಹುದು. ಆದ್ದರಿಂದ ನಮ್ಮನ್ನು ದ್ವೇಷಿಸುವವರನ್ನು ನಾವು ಪ್ರೀತಿಯನ್ನು ಮಾಡಬೇಕು. ಅವನು ಅದಕ್ಕೆ ಆನಂತರ ಅವರು ಪುನಃ ನಮಗೆ ಪ್ರೀತಿಯನ್ನು ಕೊಟ್ಟರೆ ನಾವು ಇಬ್ಬರೂ ಕೂಡ ಅತ್ಯಂತ ಸುಖಮಯದಿಂದ ಈ ಜೀವನವನ್ನು ನಡೆಸಬಹುದು. ಪುನಃ ನಮಗೆ ಪ್ರೀತಿಯನ್ನು ಅವರು ಕೊಡದೇ ಇದ್ದರೆ ನಾವು ಅವರ ಬಗ್ಗೆ ಪುನಃ ಪ್ರೀತಿಯನ್ನು ತೋರಿಸಬಾರದು. ಅವರನ್ನು ಅವರ ಪಾಡಿನಲ್ಲಿಯೇ ಬಿದ್ದು ಬಿಟ್ಟು ಅವರ ಬಗ್ಗೆ ಚಿಂತೆಯನ್ನು ಮಾಡುವುದನ್ನು ನಾವು ಬಿಡಬೇಕು. ಆದರೂ ಕೂಡ ನಮಗೆ ತೊಂದರೆಗಳನ್ನು ಕೊಡುತ್ತಾ ಇದ್ದಾರೆ ಎಂದರೆ ಆ ಭಗವಂತನೇ ಅವರಿಗೆ ಸರಿಯಾದ ಶಿಕ್ಷೆಯನ್ನು ಕೊಡಿಸುತ್ತಾನೆ. ಅದನ್ನು ನಾವು ತಾಳ್ಮೆಯಿಂದ ಕಾಯಬೇಕು.
ಈ ವಿಚಾರವಾಗಿ ಒಂದು ಗಾದೆಯ ಮಾತು ಕೂಡ ನೆನಪು ಬರುತ್ತದೆ, ಮಾಡಿದ್ದುಣ್ಣೋ ಮಾರಾಯ ಅಂತ. ಅವನು ಮಾಡಿದ ಕರ್ಮಗಳಿಗೆ ಅನುಸಾರವಾಗಿ ಅವನು ಶಿಕ್ಷೆಯನ್ನು ಅನುಭವಿಸಲೇಬೇಕು. ಉಪ್ಪು ತಿಂದವನು ನೀರನ್ನು ಕುಡಿಯಲೇಬೇಕು. ಆದ್ದರಿಂದ ಎಲ್ಲರನ್ನೂ ಕೂಡ ಪ್ರೀತಿಯಿಂದ, ಗೌರವದಿಂದ ಕಾಣೋಣ ಅಂತ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ.